ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿಲ್ಲಿ ಪ್ಯಾಡೆಡ್ blouse ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಫ್ರಂಟ್ ಸೈಡು ಮೊದಲಿಗೆ ಪ್ರಿನ್ಸಸ್ ಕಟ್ ಮಾಡಿದ್ದೀನಿ, ಈ ಥರ attach ಮಾಡ್ಕೋತಾ ಇದ್ದೀನಿ. ಲೈನಿಂಗ್ ಪೀಸ್ನ ನಾನು ಫ್ರಂಟ್ ಸೈಡಲ್ಲಿ ಎರಡನ್ನ ಈ ಥರ ಕಟ್ ಮಾಡ್ಕೊಂಡಾಯ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೇನ್ ಕ್ಲಾತಿಗೆ ಲೈನಿಂಗು ಒಂದು attach ಮಾಡ್ಕೊಂಡಿದ್ದೀನಿ, ಮತ್ತು ಪ್ಯಾಡೆಡ್ attach ಮಾಡೋಕ್ಕೆ ಒಂದು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸೈಡು ಒಂದು ಲೈನಿಂಗು ಮತ್ತು ಮೇನ್ ಕ್ಲಾತ್ನ ಈ ಥರ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಲೈನಿಂಗ್ನ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಇನ್ನೊಂದು ಸೈಡನ್ನು ಸೇಮ್ ಅದೇ ಥರನೇ ಸ್ಟಿಚ್ ಹಾಕಬೇಕು. ಪ್ರಿನ್ಸಸ್ ಕಟ್ಟಲ್ಲಿ ಏನು ನಾವು ಎರಡು ಪೀಸ್ನ ಕಟ್ ಮಾಡಿರ್ತೀವಿ, ಎರಡನ್ನು ಕೂಡ attach ಮಾಡ್ಕೋಬೇಕು. ಪ್ರಿನ್ಸಸ್ ಕಟ್ಗೆ ಪ್ಯಾಡ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದಕ್ಕೆ ನಾನು ಪ್ಯಾಡ್ಸ್ನ attach ಮಾಡ್ತೀನಿ. ನೋಡಿ, ಎರಡು ಸೈಡೂ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ತರ್ಟಿ ಸೈಜ್ಗೆ ನಾನಿಲ್ಲಿ pad ತಗೊಂಡಿದ್ದೀನಿ. ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ತುಂಬ ಈಸಿಯಾಗಿ ಪ್ಯಾಡ್ಸ್ನ attach ಮಾಡ್ಬೋದು. ಪ್ಯಾಡ್ಸ್ ಇಲ್ಲ ಅಂದರೆ cups ಅಂತಲೂ ಅಂತಾರೆ.
ನೋಡಿ, ಈ ಥರ attach ಮಾಡ್ಕೋಬೇಕು. ನಾವೇನು ಸ್ಟಿಚ್ ಹಾಕಿರ್ತೀವಿ ಸ್ಟಿಚ್ ಮೇಲೆ ಹಾಕ್ಕೊಂಡು attach ಮಾಡ್ಕೋಬೇಕು. ನೋಡಿ, ಕೂಳೆ ಅನ್ನೋದು ಮೇಲೆ ಬರಬಾರ್ದು, ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ನಾವು ಸ್ಟಿಚ್ ಮಾಡಿದ ಕೂಳೆ ಒಳಗಡೆ ಹೋಗಬೇಕು, ಆ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಎರಡನ್ನೂ ನೀಟಾಗಿ ಹಿಡ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಎರಡು ಲೈನಿಂಗ್ನ ಕಟ್ ಮಾಡ್ಕೊಳೋದ್ರಿಂದ ನೀಟಾಗಿ ಕೂರುತ್ತೆ, ನೋಡ್ತಾ ಇರ್ಬೋದು. ಇನ್ನೊಂದು ಸೈಡು ಅಷ್ಟೇ. ಇನ್ನೊಂದು ಲೈನಿಂಗ್ ಬಟ್ಟೆ ಏನು ಬಿಟ್ಟಿದ್ದೀವಿ ಅದಕ್ಕೆ ಲೈನಿಂಗ್ ಬಟ್ಟೆನ attach ಮಾಡ್ಕೊಳೋಣ. ಇನ್ನೊಂದು ಲೈನಿಂಗ್ ಪೀಸ್ನ ಒಂದು ಸೈಡ್ ಎಮಿಂಗ್ ಮಾಡ್ತೀನಿ, ಇನ್ನೊಂದು ಸೈಡು ವರ್ಕ್ ಇರೋದ್ರಿಂದ ಹಾಗೆ ಪಲ್ಟಾಯಿಸಿದ್ದೀನಿ. ನೋಡಿ, ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಸೇಮ್ ಅದೇ ಥರನೇ ಏನು ನಾವು ಡಾಟ್ ಪಾಯಿಂಟ್ ಮಾರ್ಕ್ ಮಾಡಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ಮಧ್ಯಕ್ಕೆ ಹಿಡ್ಕೊಂಡು pad ನ ಸ್ಟಿಚ್ ಹಾಕೋಬೇಕು. ಇದನ್ನು ಅಷ್ಟೇ ನೀಟಾಗಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ವಿಡಿಯೋ ಸ್ಕಿಪ್ ಮಾಡಬೇಡಿ ಫ್ರೆಂಡ್, ಯಾರೇ ಬಿಗಿನರ್ಸ್ ಆಗಿದ್ರೂ ನಾನು ಯಾವ ಥರ ಬಟ್ಟೆ ಹಾಕ್ಕೊಂಡು ಸ್ಟಿಚ್ ಮಾಡ್ತೀನಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಕೂರಬೇಕು cups. ನೋಡಿ, ಇನ್ನೊಂದು ಸೈಡು ಹೆಮ್ಮಿಂಗ್ ಮಾಡ್ಕೋಬೇಕು. ಕ್ರಾಸ್ ಪಟ್ಟಿ ಏನು ಕಟ್ ಮಾಡಿರ್ತೀವಿ ಅದನ್ನು attach ಮಾಡ್ಕೊಳ್ಳೋಣ.
ನೋಡಿ, ಈ ಥರ ನ್ಯಾಚ್ ಹಾಕ್ಕೊಂಡ್ರೆ ನೀಟಾಗಿ ಕೂರುತ್ತೆ. ನೋಡ್ತಾ ಇರ್ಬೋದು, ಎರಡು ಸ್ಟಿಚ್ ಆಗಿದೆ. ನೋಡಿ, ಸ್ಟಿಚ್ ಆದಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಈ blouse. ವರ್ಕು ಕೂಡ ತುಂಬ ಚೆನ್ನಾಗಿದೆ. ಯಾರ್ಯಾರು ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಫ್ರಂಟ್ ಸೈಡು ಅಷ್ಟೇ cups ನೀಟಾಗಿ ಕೂತಿದೆ. Thank you for watching.